ಮಹಾಭಾರತದ ಕಾಲದಲ್ಲಿ ಶ್ರೀಕೃಷ್ಣನ ಅತಿದೊಡ್ಡ ಶತ್ರುವಾಗಿ ಹುಟ್ಟಬಹುದಾ? ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಇದು ನಿಜ. ಬನ್ನಿ, hindu ಧರ್ಮದ ಎರಡು ಮಹಾನ್ ಮಹಾಕಾವ್ಯಗಳನ್ನು ಬೆಸೆಯೋ ಈ ಒಂದು ಅದ್ಭುತ ಕಥೆಯನ್ನ ಇವತ್ತು ತಿಳ್ಕೊಳ್ಳೋಣ.
ಹೌದು, ಈ ಒಂದೇ ಒಂದು ಪ್ರಶ್ನೆ ಇದೆಯಲ್ಲ, ಇದು ನಮ್ಮನ್ನ ಎರಡು ಬೇರೆ ಬೇರೆ ಯುಗಗಳಿಗೆ, ಅಂದ್ರೆ tretayuga ಮತ್ತು dwaparayuga ಕ್ಕೆ ಕರ್ಕೊಂಡೋಗುತ್ತೆ. ಸರಿ, ಈ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ನಾವು ಮೊದಲು ಟೈಮ್ ಟ್ರಾವೆಲ್ ಮಾಡಬೇಕು. ಎಲ್ಲಿಗೆ? ರಾಮಾಯಣದ ಕಾಲಕ್ಕೆ. ಯಾಕಂದ್ರೆ ಅಲ್ಲೇ ನಮ್ಮ ಇವತ್ತಿನ ಕಥೆಯ ಮುಖ್ಯ ಪಾತ್ರ kalanemi ಸಿಗೋದು. ಹಾಗಿದ್ರೆ ಯಾರು ಈ kalanemi? ಪುರಾಣಗಳ ಪ್ರಕಾರ ಈತ ಲಂಕಾಧಿಪತಿ ravana ನ ಚಿಕ್ಕಪ್ಪ. ಆದ್ರೆ ಅದಷ್ಟೇ ಅವನ ಪರಿಚಯ ಅಲ್ಲ. ಅವನು ಮಹಾ ಮಾಯಾವಿ. ಅಂದ್ರೆ ಇಲ್ಲದ್ದನ್ನು ಇದ್ದಾಗೆ ತೋರಿಸೋ ವಿದ್ಯೆ, ಆ ಇಲ್ಯೂಷನ್ ಇದೆಯಲ್ಲ, ಅದರಲ್ಲಿ ಎಕ್ಸ್ಪರ್ಟ್ ಆಗಿದ್ದ. ಸರಿ, ಹಾಗಾದ್ರೆ ರಾಮಾಯಣದ ಕಥೆಯಲ್ಲಿ ಈ kalanemi L ಬರ್ತಾನೆ? ಅವನ ಎಂಟ್ರಿ ಆಗೋದೇ ಒಂದು ತುಂಬಾನೇ ಕ್ರಿಟಿಕಲ್ ಆದ ಸಮಯದಲ್ಲಿ, ಒಂದು ರೀತಿ ಜೀವನ್ಮರಣದ ಹೋರಾಟ ನಡೀತಿರುವಾಗ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ lankaಯಲ್ಲಿ ram ravana ರ ನಡುವೆ ಘೋರ ಯುದ್ಧ ನಡೀತಿದೆ. ಆ ಯುದ್ಧದ ಒಂದು ಹಂತದಲ್ಲಿ ravana ನ ಕಡೆಯಿಂದ ಬಂದ ಒಂದು ಭಯಂಕರ ದಿವ್ಯಾಸ್ತ್ರ ಲಕ್ಷ್ಮಣನಿಗೆ ತಾಗುತ್ತೆ. ಅಷ್ಟೇ, ಲಕ್ಷ್ಮಣ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾನೆ. ಇಡೀ ವಾನರ ಸೇನೆಗೆ ಇದೊಂದು ದೊಡ್ಡ ಆಘಾತ. ಈಗ ಲಕ್ಷ್ಮಣನ ಪ್ರಾಣ ಉಳಿಸೋದು ಹೇಗೆ? ಅದಕ್ಕಿದ್ದಿದ್ದು ಒಂದೇ ಒಂದು ದಾರಿ, ಅದುವೇ sanjivini ಪರ್ವತದಲ್ಲಿ ಸಿಗುವ sanjivini ಮೂಲಿಕೆ. ಸೂರ್ಯೋದಯದೊಳಗೆ ಅದ್ನ ತರಲೇಬೇಕು. ಇಂಥ ಕಠಿಣ ಜವಾಬ್ದಾರಿಯನ್ನ ಯಾರು ತಾನೇ ಹೊತ್ಕೊಳ್ಳಕ್ಕೆ ಸಾಧ್ಯ? ಬೇರೆ ಯಾರೂ ಅಲ್ಲ, ನಮ್ಮ ಆಂಜನೇಯ. ಆತ ತಕ್ಷಣ ಹಿಮಾಲಯದ ಕಡೆಗೆ ಹಾರುತ್ತಾನೆ. ಹನುಮಂತ sanjivini ತರಲು ಹೊರಟಿರೋ ಸುದ್ದಿ ravana ನ ಕಿವಿಗೆ ಬೀಳುತ್ತೆ. ಲಕ್ಷ್ಮಣ ಬದುಕಿದ್ರೆ ತನ್ನ ಸೋಲು ಖಚಿತ ಅಂತ ಅವನಿಗೆ ಗೊತ್ತಿತ್ತು. ಹಾಗಾಗಿ ಹೇಗಾದ್ರೂ ಮಾಡಿ ಹನುಮಂತನನ್ನ ತಡಿಲೇಬೇಕು ಅಂತ ಒಂದು ಪ್ಲಾನ್ ಮಾಡ್ತಾನೆ. ಈ ಕೆಲ್ಸಕ್ಕೆ ಅವನಿಗೆ ನೆನಪಾಗೋದೇ ತನ್ನ ಮಾಯಾವಿ ಚಿಕ್ಕಪ್ಪ kalanemi. ಮೊದಲು kalanemi ನನ್ನಿಂದೆಲ್ಲ ಆಗಲ್ಲ ಅಂತ ನಿರಾಕರಿಸ್ತಾನೆ. ಆದ್ರೆ ravana ಬಿಡ್ತಾನ? ಬೆದರಿಕೆ ಹಾಕಿ ಒತ್ತಾಯ ಮಾಡಿ ಕೊನೆಗೂ ಈ ಕೆಲ್ಸಕ್ಕೆ ಅವನನ್ನು ಒಪ್ಸಿಬಿಡ್ತಾನೆ.
ಸರಿ, ಹಾಗಾದ್ರೆ ಹನುಮಂತನನ್ನ ದಾರಿ ತಪ್ಪಿಸೋಕೆ kalanemi ಹೆಣೆದ ಆ ಮಾಯಾಜಾಲ, ಆ ಟ್ರ್ಯಾಪ್ ಎಂಥದ್ದು? ಬನ್ನಿ ನೋಡೋಣ.
kalanemi ಒಂದು ಅದ್ಭುತವಾದ ಪ್ಲಾನ್ ಮಾಡ್ತಾನೆ. ಹನುಮಂತ ಹಾರ್ಕೊಂಡು ಹೋಗೋ ದಾರಿಯಲ್ಲಿ ತನ್ನ ಮಾಯಾಶಕ್ತಿಯಿಂದ ಸುಂದರವಾದ ಶಾಂತವಾದ ಒಂದು ಆಶ್ರಮವನ್ನೇ ಸೃಷ್ಟಿ ಮಾಡಿಬಿಡ್ತಾನೆ. ತಾನೂ ಒಬ್ಬ ಋಷಿಯ ವೇಷ ಹಾಕ್ಕೊಂಡು ದಣಿದು ಬಂದ ಹನುಮಂತನಿಗೆ ಸ್ವಾಗತ ಕೋರ್ತಾನೆ. ಸ್ವಲ್ಪ ವಿಶ್ರಾಂತಿ ತಗೊಂಡು ಪಕ್ಕದ ಸರೋವರದಲ್ಲಿ ಸ್ನಾನ ಮಾಡಿ ಬಾ, ಆಮೇಲೆ ಹಣ್ಣು ಹಂಪಲು ತಗೋಬಹುದು ಅಂತ ಪ್ರೀತಿಯಿಂದ ಹೇಳ್ತಾನೆ. ನೋಡಿ, ಹನುಮಂತನಿಗೆ ಋಷಿ ಮುನಿಗಳ ಮೇಲೆ ಇದ್ದ ಗೌರವವನ್ನೇ ತನ್ನ ದುಷ್ಟ ಉದ್ದೇಶಕ್ಕೆ ಬಳಸ್ಕೊಳ್ಳಕ್ ಹೊರಡ್ತಾನೆ.
ಇದೇ ನೋಡಿ ಆ ವಂಚನೆಯ ಸ್ವರೂಪ. ಹೊರನೋಟಕ್ಕೆ ಕಾಣೋದೇನು? ಒಬ್ಬ ಪವಿತ್ರ ಋಷಿ, ಒಂದು ಪ್ರಶಾಂತವಾದ ಆಶ್ರಮ, ಒಂದು ಸಹಾಯದ ಮಾತು. ಆದರೆ ವಾಸ್ತವ ಏನು? ವೇಷ ಮರೆಸ್ಕೊಂಡಿರೋ ರಾಕ್ಷಸ, ಅದೊಂದು ಮಾರಣಾಂತಿಕ ಬಲೆ ಮತ್ತು ಕೊಲ್ಲುವ ಸಂಚು. ಸಂಪೂರ್ಣ ಭ್ರಮೆ.
ಆದ್ರೆ ನೆನಪಿಡಿ, ಯಾವುದೇ ಇಲ್ಯೂಷನ್ ಶಾಶ್ವತ ಅಲ್ಲ. ಎಷ್ಟೇ ಪರ್ಫೆಕ್ಟಾಗಿ ಪ್ಲಾನ್ ಮಾಡಿದ್ರೂ ಸತ್ಯ ಅನ್ನೋದು ಒಂದಲ್ಲ ಒಂದು ದಿನ ಹೊರಗ್ ಬಂದೇ ಬರುತ್ತೆ. ಹಾಗಾದ್ರೆ kalanemiಯ ಈ ಮಾಯಾಜಾಲ ಬಯಲಾಗಿದ್ದು ಹೇಗೆ? ನೋಡೋಣ ಬನ್ನಿ.
ಆ ಋಷಿಯ ಮಾತನ್ನ ನಂಬಿದ ಹನುಮಂತ ಸರೋವರಕ್ಕೆ ಸ್ನಾನಕ್ಕೆ ಅಂತ ಇಳಿತಾನೆ. ಅವನು ನೀರಿಗೆ ಕಾಲಿಟ್ಟಿದ್ದೇ ತಡ, ಅಲ್ಲೇ ಅಡಗಿದ್ದ ಒಂದು ಅಪಾಯ ಅವನ ಮೇಲೆ ಎರಗುತ್ತೆ.
ಒಂದು ದೊಡ್ಡ ಮೊಸಳೆ ಹನುಮಂತನ ಕಾಲನ್ನ ಹಿಡಿದುಕೊಳ್ಳುತ್ತೆ. ಆದ್ರೆ ಅದು ಯಾರ ಕಾಲು ಹಿಡಿದಿದೆ ಅಂತ ಅದಕ್ಕೆ ಗೊತ್ತಿರಲಿಲ್ಲ. ಹನುಮಂತ ಒಂದೇ ಏಟಿಗೆ ಆ ಮೊಸಳೆಯನ್ನ ಕೊಂದು ಹಾಕ್ತಾನೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಆ ಮೊಸಳೆ ಸತ್ತ ತಕ್ಷಣ ಅದು ದಕ್ಷಾಯಣಿ ಅನ್ನೋ ಹೆಸರಿನ ಸುಂದರ ಅಪ್ಸರೆಯಾಗಿ ಬದಲಾಗುತ್ತಾಳೆ. ಅವಳು ಶಾಪದಿಂದಾಗಿ ಮೊಸಳೆಯಾಗಿದ್ದಳು ಮತ್ತು ಹನುಮಂತನ ಕೈಯಿಂದ ಅವಳಿಗೆ ಶಾಪ ವಿಮೋಚನೆಯಾಯಿತು.
ತನ್ನ ಶಾಪವನ್ನ ವಿಮೋಚನೆ ಮಾಡೋದಕ್ಕೆ ಕೃತಜ್ಞತೆಯಿಂದ ಆ ಅಪ್ಸರೆ ಹನುಮಂತನಿಗೆ ಒಂದು ಸತ್ಯವನ್ನ ಹೇಳ್ತಾಳೆ. ಸ್ವಾಮಿ, ಆ ಆಶ್ರಮದಲ್ಲಿರೋನು ಋಷಿಯಲ್ಲ, ಅವನು ವೇಷ ಬದಲಾಯಿಸಿರೋ kalanemi ಅನ್ನೋ ರಾಕ್ಷಸ ನಿಮ್ಮನ್ನ ಕೊಲ್ಲೋಕೆ ಕಾಯ್ತಿದ್ದಾನೆ, ಎಚ್ಚರ ಅಂತ ಇಡೀ ಸಂಚನ್ನ ಬಯಲು ಮಾಡ್ಬಿಡ್ತಾಳೆ. ಸತ್ಯ ತಿಳಿದ ತಕ್ಷಣ ಹನುಮಂತನಿಗೆ ಸಿಟ್ಟು ನೆತ್ತಿಗೇರುತ್ತೆ. ವಾಪಸ್ ಆಶ್ರಮಕ್ಕೆ ಹೋಗಿ ತನ್ನ ನಿಜರೂಪದಲ್ಲಿದ್ದ kalanemiಯನ್ನ ಸಂಹಾರ ಮಾಡ್ಬಿಡ್ತಾನೆ. ತನ್ನ ದಾರಿಗೆ ಅಡ್ಡ ಬಂದಿದ್ದ ಅಡ್ಡಿಯನ್ನ ನಿವಾರಿಸಿಕೊಂಡು ಮತ್ತೆ ತನ್ನ ಮುಖ್ಯ ಕೆಲ್ಸ ಅಂದ್ರೆ sanjivini ತರೋದಿಕ್ಕೆ ಪ್ರಯಾಣ ಮುಂದುವರಿಸ್ತಾನೆ. ಸರಿ, ಈಗ kalanemiಯ ಕತೆ ಮುಗೀತು ಅಂತ ನೀವು ಅನ್ಕೊಂಡಿರ್ತೀನಾ? ಆದ್ರೆ ಇಲ್ಲೇ ನೋಡಿ ಅಸ್ಲಿ ಕತೆ ಶುರುವಾಗೋದು. ಯಾಕಂದ್ರೆ kalanemiಗೆ ಆ ಸಾವು ಒಂದು ಅಂತ್ಯ ಆಗಿರ್ಲಿಲ್ಲ, ಅದೊಂದು ಹೊಸ ಆರಂಭವಾಗಿತ್ತು.
ಕೆಲವು ಪುರಾಣ ಗ್ರಂಥಗಳು ಏನ್ ಹೇಳ್ತಾವೆ ಅಂದ್ರೆ, tretayugaದಲ್ಲಿ ಹನುಮಂತನ ಕೈಲಿ ಸತ್ನಲ್ಲ ಈ kalanemi, ಅವನೇ ಮುಂದಿನ ಯುಗ ಅಂದ್ರೆ dwaparayugaದಲ್ಲಿ ಮತ್ತೆ ಹುಟ್ಟುತ್ತಾನೆ. ಈ ಬಾರಿ ಅವನು ಹುಟ್ಟಿದ್ದು ಮಥುರೆಯ ಕ್ರೂರ ರಾಜ kamsaನಾಗಿ.
ಈ ಸಂಪರ್ಕವನ್ನ ಒಮ್ಮೆ ಗಮನಿಸಿ. tretayugaದಲ್ಲಿ vishnuವಿನ ಅವತಾರವಾದ ramana ಭಕ್ತನಿಗೆ ಅಡ್ಡಿಪಡಿಸಿದ ರಾಕ್ಷಸ dwaparayugaದಲ್ಲಿ ಅದೇ vishnuವಿನ ಮುಂದಿನ ಅವತಾರವಾದ ಶ್ರೀಕೃಷ್ಣನ ಪರಮ ವೈರಿಯಾಗಿ ಹುಟ್ಟುತ್ತಾನೆ. ಅಂದ್ರೆ ಹನುಮಂತನ ಶತ್ರು ಕೃಷ್ಣನ ಶತ್ರುವಾಗಿ ಮರುಜನ್ಮ ಪಡೆದ. ಇದನ್ನ ವಿಧಿಯಾಟ ಅಂದ್ರೆ ಇನ್ನೇನನ್ನೋಣ ಅಲ್ವಾ?
kalanemi ಮತ್ತೆ kamsaನ ಈ ಕಥೆ ಇದೆಯಲ್ಲ, ಇದು ನಮ್ಮ ಪುರಾಣಗಳಲ್ಲಿ ಬರುವ ಕರ್ಮ ಸಿದ್ಧಾಂತದ ಬಗ್ಗೆ ಮತ್ತೆ ವಿಧಿಯ ಬಗ್ಗೆ ಆಳವಾಗಿ ಯೋಚನೆ ಮಾಡುವಂತೆ ಮಾಡುತ್ತೆ. ಹಾಗಾದ್ರೆ ನಮ್ಮ ಮಹಾಕಾವ್ಯಗಳಲ್ಲಿ ಒಬ್ಬ ಖಳನಾಯಕನ ಅಂತ್ಯ ಅಂದ್ರೆ ಅದು ನಿಜವಾಗಿಯೂ ಕಥೆಯ ಅಂತ್ಯನಾ, ಅಥವಾ ಮುಂದಿನ ಯುಗದಲ್ಲಿ ಮತ್ತೊಂದು ರೂಪದಲ್ಲಿ ಹೊಸದೊಂದು ಸಂಘರ್ಷದ ಆರಂಭನಾ? ಯೋಚಿಸಿ ನೋಡಿ.